Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಿನ್ನೆ ನೈಟ್ ಬಂದು ಬೆಂಗಳೂರಲ್ಲಿ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಮುಂದೆ ಇಷ್ಟೊಂದು ಟ್ರಿಪ್ ಹಾಕಿದ್ರು ಸಾಕಾಗಿಲ್ಲ. ನಿನ್ನೆ ಬರುವಾಗ ಸಖತ್ ಸುಸ್ತಾಯ್ತಲ್ಲಮ್ಮ.
ಇದಾಯ್ತು.
ಆಮೇಲೆ ಚೆನ್ನಾಗಾಯಿತು. ನಾಲ್ಕು ಗಂಟೆ ಮೇಲೆ ನಿದ್ದೆ ಆದಮೇಲೆ ನನ್ನ ಮೂಡ್ ಚೆನ್ನಾಗಾಯಿತು. ಸೊ ನಮ್ಮ ಅತ್ತಿಗೆ ನೋಡಿ ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದು ಇವತ್ತು ಹ್ಯಾಪಿ ಆ್ಯನಿವರ್ಸರಿ ಚಂದ್ರನಾಯನಿ.
Thank you, thank you. ನಿಮಗೂ ಹ್ಯಾಪಿ ಆ್ಯನಿವರ್ಸರಿ.
ಸೊ ನಮ್ಮಿಬ್ಬರು ಮದುವೆ ಒಂದೇ ಟೈಮಲ್ಲಿ ಒಂದೇ ದಿನ ಆಗಿದ್ದು, ಒಂದೇ ಚೌಟ್ರಿಲಿ. ಅದಕ್ಕೆ ಪಾಪ ಇವರು ಬೆಳಗ್ಗೆ ಐದು ಗಂಟೆಗೆ ಎದ್ದು, ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಆ್ಯನಿವರ್ಸರಿಲಿ ಇಲ್ಲಿ ಇದ್ದಿದ್ದು.
ಹ್ಞೂ.
ಜಾಮೂನ್ ಮಾಡಿದ್ದಾರೆ, ಟೀ ಇಟ್ಟಿದ್ದಾರೆ. ನಾವೆಲ್ಲ ಟೀ ಕುಡ್ದಾಯ್ತು. ಇಡ್ಲಿ ಮಾಡಿದ್ದಾರೆ, ಇಡ್ಲಿ ಮಾಡ್ತಾ ಇದ್ದಾರೆ ನೋಡಿ. ಇಡ್ಲಿ ಆಗಿದೆ, ಇನ್ನೂ ಇಟ್ಟಿದ್ದಾರೆ. ಇವಾಗ ಅಮ್ಮಂದು ಹಾಸ್ಪಿಟಲ್ ಚೆಕಪ್ ಇದೆ. ಏನಮ್ಮ, ಒಂದು ತಿಂಗಳು ಲೇಟ್ ಬಂದಿದೆಯಾ ಚೆಕಪ್ಪಿಗೆ?
ಹ್ಞೂ. ಲೇಟ್ ಆಯಿತು, ಲೇಟ್ ಆಯಿತು.
ಮದುವೆ ಅದು ಇದು, ನಾವು ಸಿಕ್ಕಿಲ್ಲ, ಅಮ್ಮನೂ ಸಿಕ್ಕಿಲ್ಲ. ಸೊ ಇವಾಗ ಅಮ್ಮಂದು ಚೆಕಪ್ ಮುಗಿಸ್ಕೊಂಡು ಎಲ್ಲೋಗೋದಮ್ಮ?
ಹೋದಾಗ ಹೋಗ್ಬೇಕಾಗಿತ್ತು. ಎಲ್ಲ ಹೋಗೋದು ಇವಾಗ.
ಹಾಂ, ಅಲ್ಲ ಅಲ್ಲ, ಚೆಕಪ್ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೀವಿ?
ಇವಾಗ ಮತ್ತೆ ಮಾರ್ಕೆಟ್. ಮಾರ್ಕೆಟ್ ಯಾವ್ದು?
ಮಾರ್ಕೆಟ್, ನಮ್ಮ ಅಮ್ಮನ ಕಡೆ
ಚಿಕ್ಕಪೇಟೆ, ಚಿಕ್ಕಪೇಟೆ.
ಚಿಕ್ಕಪೇಟೆ.
ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ನಮ್ಮಮ್ಮನೂ ಕೂಡ. ಯಾವ ಹಬ್ಬಕ್ಕಮ್ಮ ಹೇಳು?
ಊರಮ್ಮನ ಹಬ್ಬ, ನಮ್ಮ ಗ್ರಾಮ ದೇವತೆ ಹಬ್ಬ.
ಜೋರಾಗಿ ಮೂರು ವರ್ಷಕ್ಕೆ ತುಂಬ ಅದ್ಧೂರಿಯಾಗಿ ನಡೆಸ್ತಾರೆ. ಸೊ ಹಾಗಾಗಿ ಬೆಂಗಳೂರಿಗೆ ಬಂದಿದ್ದೀವಿ. ಚಿಕ್ಕಪೇಟೆಯಲ್ಲಿ ಚೆನ್ನಾಗೆ ಬಟ್ಟೆ ಎಲ್ಲ ಸಿಗ್ತವೆ ಅಂತ ಹೇಳಿ ಮಗಳಿಗೆ, ಸೊಸೆಗೆ, ಮಕ್ ಮೊಮ್ಮಗಳಿಗೆಲ್ಲ ಕೊಡಿಸ್ತಾ ಇದ್ದಾರೆ. ಹಾಗೆ ಚಿಕ್ಕಪೇಟೆಗೆ ಹೋಗ್ತೀವಲ್ಲ, ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾರೆ. ಏನೆಲ್ಲ ತೊಗೊಂಡು ಹೋಗೋದು?
ಕೊಡ್ಸೋ ಆಸೆ ಈ ಸಲ ಕೊಡಿಸ್ತಾ ಇದ್ದಾನೆ.
ಏನಮ್ಮ?
ನಮ್ಮ ದೀಪಾವಳಿ ಕೊಡ್ಸೋದು ಆಸೆ ಎಲ್ರಿಗೂ ಬಟ್ಟೆನ, ಅದಕ್ಕೆ ಎಲ್ರಿಗೂ ಕೊಡ್ತಾ ಇದ್ದಾರೆ.
ಹ್ಞೂ, ನೋಡೋಣ ಯಾವ್ದ್ಯಾವ್ದು ತಗೋತೀವೋ, ಎಲ್ಲೆಲ್ಲಿ ತಿರುಗ್ತೀವೋ ಚಿಕ್ಕಪೇಟೆಗೆ.
ಆನಿವರ್ಸರಿ.
ಅಣ್ಣ ಬೆಳಗ್ಗೆನೆ ಎದ್ದಿದ್ರು. ಅವ್ರು ಯಾವಾಗ ಫ್ರೀ ಇದ್ರೂ ಅವರು ಬೇರೆ ಏನು ಮಾಡಲ್ಲ, ಲ್ಯಾಪ್ಟಾಪ್ ಇಟ್ಕೊಂಡು ಅವ್ರ ಆಫೀಸ್ ವರ್ಕ್ ಮಾಡ್ತಾ ಇರ್ತಾರೆ. ಒಂದು ಅರ್ಧ ಗಂಟೆ, ಕಾಲು ಗಂಟೆ, ಹತ್ತೈದು ನಿಮಿಷ ಏನೇ ಟೈಮ್ ಇರಲಿ ಅವ್ರಿಗೆ ವರ್ಕು ಇಂಪಾರ್ಟೆಂಟು. ತುಂಬ ಕೆಲಸಕ್ಕೆ ಅವರು ಇಂಪಾರ್ಟೆನ್ಸ್ ಕೊಡ್ತಾರೆ. ಅದು ನೋಡಿ ತುಂಬಾ ಖುಷಿಯಾಗುತ್ತೆ ನನಗೆ. ಹಾಗೆ ನಾವೆಲ್ಲ ಅಮ್ಮನಿಗೆ ಚೆಕಪ್ಪಿಗೆ ಅಂದರೆ ಹೋಗಬೇಕಲ್ಲ ಹಾಸ್ಪಿಟಲಿಗೆ, ಸೊ ಬೆಳಗ್ಗೆ ಬೇಗನೆ ಅವ್ರದ್ದು ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ. ಸೊ ಹಾಗಾಗಿ ನಾವು ಬೇಗ ಬೆಳಗ್ಗೆನೇ ಎದ್ಬಿಟ್ಟಿದ್ದೀವಿ. ನಿನ್ನೆ ನೈಟ್ ಬಂದಿರೋದು, ಆದ್ರೂ ಬೆಳಗ್ಗೆನೇ ಎದ್ಬಿಟ್ಟು ಅಪಾಯಿಂಟ್ಮೆಂಟ್ ಇತ್ತಲ್ಲ, ಸೊ ಆ ಟೈಮಿಗೆ ಕರೆಕ್ಟಾಗಿ ಹೋಗಬೇಕು ಅಂತ ಹೇಳಿ ನಮ್ಮ ಅತ್ತಿಗೆನೂ ಪಾಪ ಅವರು ಬೆಳಗ್ಗೆನೇ ಎದ್ಬಿಟ್ಟು ಜಾಮೂನು, ಇಡ್ಲಿ, ಚಟ್ನಿ ಎಲ್ಲ ಮಾಡಿ ರೆಡಿ ಮಾಡ್ಕೋತಾಯಿದ್ರು. ಇವಾಗ ನಮಗೆ ಜಾಮೂನು ಮತ್ತು ಇಡ್ಲಿ ಚಟ್ನಿ ಕೊಡ್ತಾ ಇದ್ದಾರೆ. ಸೊ ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಜಾಮೂನು ತಿಂತಾಯಿದ್ದೀವಿ. ಮತ್ತು ನಾವು ಚಿಕ್ಕಪೇಟೆಗೆ ಹೋಗಿ ಬಂದು ಮಾಡಲಿಕ್ಕಾಗಲ್ಲ, ತುಂಬ ಬೆಳಗ್ಗೆನೇ ಮಾಡಿಬಿಟ್ರು. Happy wedding Anniversary ಅಣ್ಣ.
happy anniversary. ಹಾಂ, ಹ್ಯಾಪಿ ಆನಿವರ್ಸರಿ.
Chandra, happy wedding anniversary.
Thank you.
ಇವರನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಇವತ್ತಿನ ಡೇಟಿಗೆ ಅಮ್ಮಂದು ಅಪಾಯಿಂಟ್ಮೆಂಟ್ ಇತ್ತು. ಸೊ ನಂಗೆ ಅದು ತಲೆಯಲ್ಲೂ ಇರಲಿಲ್ಲ, ಅದೇ ಡೇಟಿಗೆ ಬಂದಿದೆ ಅಂತ ಹೇಳಿ. ಓಕೆ, ಅವರಿಗೂ ಇವರಿಗೂ ಕೂಡ ಕಾಲ್ ಮಾಡಿ ವಿಶ್ ಮಾಡಿದೆ. ಆಮೇಲೆ ನಾವು ಕ್ಯಾಬ್ ಮಾಡ್ಕೊಂಬಿಟ್ಟು ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ ಹತ್ರ ಫಸ್ಟು. ಬೆಂಗಳೂರಿ ಬೆಂಗಳೂರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಎಲ್ಲಿಗಾದರೂ ಮಾರ್ಕೆಟಿಗೆ ಹೋಗಬೇಕು, ಇಲ್ಲ ಏನಾದರೂ ಅಪಾಯಿಂಟ್ಮೆಂಟ್ ಇದೆ, ಇಲ್ಲ ಎಲ್ಲೇ ನೀವು ಹೋಗಬೇಕು ಅಂತಂದ್ರೂ ನಾವು one hour one and half hour ಮುಂಚಿತವಾಗೇ ಬಿಡಬೇಕು. ಯಾಕಂದರೆ ಫುಲ್ಲು ಟ್ರಾಫಿಕ್ಕು. ಅದರಲ್ಲಿ ಬೆಳಗ್ಗೆ ಹೋಗಬೇಕು ಅಂತಂದರೆ ಎಲ್ಲ ಡ್ಯೂಟಿಗೆ ಹೋಗೋರು ಎಷ್ಟು ಜನ, ಎಷ್ಟು ಟ್ರಾಫಿಕ್ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಏನೇ ಇದ್ರೂ ನಾವು ಒಂದು ಅವರು ಮುಂಚಿತವಾಗೇ ಹೊರಡಬೇಕು. ಸೊ ಎಲ್ಲ ಟ್ರಾಫಿಕ್ ನಡ್ಕೊಂಡು ಹೋಗೋ ತನಕ ನಮಗೆ ಆ ಟೈಮ್ ಕರೆಕ್ಟ್ ರೀಚ್ ಆಗಿಬಿಡುತ್ತೆ. ಸೊ ನಮ್ಮೂರುಗಳಲ್ಲಿ ನಾವು ಎಲ್ಲಿಗಾದ್ರೂ ಹೋಗಬೇಕು ಅಂತಂದರೆ ನಾವು ಅಷ್ಟೇ ಇಲ್ಲ, ನಾವು ಇವಾಗ ಹೋಗಬೇಕು ಅಂತಂದರೆ ಬೇಗ ಬೇಗ ರೆಡಿ ಆಗಿಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಇದ್ದಂಗೆ ಹೋಗ್ಬಿಡ್ತೀವಿ. ಸೊ ಇಲ್ಲಿ ಬೆಂಗಳೂರು ಅಂದ್ರೇ ಹಾಗಲ್ಲ, full traffic traffic traffic. So ಮಾತಾಡ್ಕೊಂಡು ಹೋಗ್ತಾ ಇದ್ವಿ ಕ್ಯಾಬಲ್ಲಿ. ನೋಡಿ ಹಾಸ್ಪಿಟಲಿಗೆ ಬಂದ್ವಿ. ಫಸ್ಟು ಹೋಗಿದ್ದಾರೆ, ಅವ್ರದ್ದಾದಮೇಲೆ ಅಮ್ಮಂದೇ. ಸೊ ನಾವು ಫಸ್ಟ್ ಬಂದಿದ್ದರೆ ನಮ್ಮದೇ ಫಸ್ಟ್ ಆಗ್ತಾಯಿತ್ತು. ಆಮೇಲೆ ಒಳಗಡೆ ಹೋದ್ವಿ. ನಾನು ಫಸ್ಟ್ ಟೈಮ್ ನಾನು ಹಾಸ್ಪಿಟಲಿಗೆ ಹೋಗಿರೋದು, ಅಮ್ಮನ ಚೆಕಪ್ಪಿಗೆ ಆಗಲಿ ಏನೇ ಆಗಲಿ ಇಲ್ಲಿ ಬಂದಿರೋದು ನನ್ನ ಅಮ್ಮನ ಜೊತೆಗೆ ಫಸ್ಟ್ ಟೈಮು. ಅಮ್ಮ ಹೇಳ್ತಿದ್ರು, ನನ್ನ ಮಗಳು ಬಂದಿದ್ದಾಳೆ ಮೇಡಮ್ ಇವತ್ತು, ಸೊಸೆನೂ ಕೂಡ ಬಂದಿದ್ದಾರೆ, ಹೊರಗೆ ಕೂತ್ಕೊತೀನಿ ಕೂತ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿ ಅಮ್ಮಂಗೆ ಅಂದರೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಅವರು, ಅಡ್ಜಸ್ಟು ಕೂಡ ಆಗಿದ್ದಾರೆ, ತುಂಬ ಚೆನ್ನಾಗೂ ಕೂಡ ನೋಡ್ತಾರೆ. ಸೊ ಇಲ್ಲಿ ಎಲ್ಲ ತೊ ಅಂದರೆ ತೋರಿಸ್ಕೊಂಬಿಟ್ಟು ಒಂದು ಡ್ರಾಪ್ಸ್ ಬರೆದಿದ್ರು. ಸೊ ಹೋಗಿ ಅಲ್ಲೇ ಸ್ವಲ್ಪ ಕೆಳಗಡೆ ಇದೆ, ಹೋಗಿ ತೊಗೊಂಬ ಅಂತ ಅಂದರು. ನಾನು ನಮ್ಮ ಅತ್ತಿಗೆ ಹೋಗಿ ಕೆಳಗಡೆ ಹುಡ್ಕೊಂಡು ಹೋದ್ವಿ. ಅವು ಫಸ್ಟ್ ಟೈಮ್ ಅಲ್ವಾ ನಾವು ಬಂದಿರೋದು, ಹೋಗಿ ಡ್ರಾಪ್ಸ್ ತೊಗೊಂಬಂದ್ವಿ. ಹಾಗೆ ಅಣ್ಣ ಕೂಡ ಬಂದಿದ್ರಲ್ಲ, ಸೊ ಅವರು ಬಂದರು ಆ್ಯನಿವರ್ಸರಿಗೆ. ನಮ್ಮ ಅತ್ತಿಗೆ ಹೂ ಹಿಡ್ಕೊಂಡು ಕೊಡ್ತಾಯಿದ್ರು ಅಣ್ಣಂಗೆ. ಅಣ್ಣ ಇವಾಗ ಕ್ಯಾಬ್ ಬುಕ್ ಮಾಡ್ತಾಯಿದ್ದಾರೆ ನಮಗೆ ಚಿಕ್ಕಪೇಟೆಗೆ ಹೋಗಲಿಕ್ಕೆ. ಸೊ ಹಾಗಾಗಿ ಅಲ್ಲಿ ವೇಟ್ ಮಾಡ್ತಾಯಿದ್ದೀವಿ. ಚಿಕ್ಕಪೇಟೆಗೆ ಹೋಗಬೇಕು ಅಂತಂದರೆ ಜಾ ಬೇಗ ಯಾರೂ ಬರೋದಿಲ್ಲ ಅಂತ ಹೇಳಿ ಎಷ್ಟೊಂದು ಬುಕ್ ಮಾಡ್ತಾಯಿದ್ರು, ಕ್ಯಾನ್ಸಲ್ ಆಗ್ತಾಯಿತ್ತು ಕ್ಯಾನ್ಸಲ್ ಆಗ್ತಾಯಿತ್ತು. ಆಮೇಲೆ ಬುಕ್ ಮಾಡಿ ಆಯಿತು, ಬಂದರು. ಸೊ ಇಲ್ಲಿ ಬಂದ್ವಿ ನಾವು ಇಲ್ಲಿಗೆ. ನೋಡಿ, ನಾವು ಕಾಲು ಇಟ್ಟ ತಕ್ಷಣವೇ ಎಲ್ಲ ಕಡೆ ಫುಲ್ಲು ಇಯರಿಂಗ್ಸೇ ಆಗಲಿ, ಇಲ್ಲ ದುಪ್ಪಟ್ಟಗಳೇ ಆಗಲಿ, ಇಲ್ಲ ಮೇಕಪ್ ಸಾಮಾನಾಗಲಿ, ಹಣ್ಣು ಹಂಪಲು ಎಲ್ಲನೂ ಇದ್ವು. ಸ್ಟಾರ್ಟಿಂಗೇ ನಾವು ಇಯರಿಂಗ್ಸ್ ಅದು ಇದು ನಮ್ಮಮ್ಮ ಫಸ್ಟೇ ಅದು ನೋಡಬೇಡಿ ಬಟ್ಟೆ ನೋಡಿ ಅಂತ ಹೇಳಿ ನಾವು ಫಸ್ಟೇ ನಾವು ಇಯರಿಂಗ್ಸ್ ಎಲ್ಲ ತೊಗೊಂಡಿದ್ದು ಚೆನ್ನಾಗಾಯಿತು ನಮಗೆ. ಆ್ಯಕ್ಚುಲಿ ಚಿಕ್ಕಪೇಟೆ ಒಳಗಡೆ ಹೋದರೆ ಬಟ್ಟೆ ಅಂಗಡಿಗೆ ಅಲ್ಲಿ ಹೋಗಿ ನಾವು ಬಂದು ಮತ್ತೆ ಬೇರೆ ತೊಗೊಳಕ್ಕೆ ಆಗ್ತಾನೇ ಇರಲಿಲ್ಲ. ನಾವು ಚಿಕ್ಕಪೇಟೆಗೆ ಹೋಗಿರೋದು ಹನ್ನೊಂದುವರೆ ಹನ್ನೆರಡು ಗಂಟೆಗೇನೋ ನಾವು ಅಲ್ಲಿದ್ವಿ.
ತುಂಬ ರಶ್ಶು. ಸ್ಯಾಟರ್ಡೆ ಬೇರೆ ಆಗಿತ್ತು. ಸ್ಯಾಟರ್ಡೆ ಸಂಡೇ ತುಂಬ ಇನ್ನೂ ಕ್ರೌಡಾಗಿರುತ್ತೆ, ರಶ್ ಇರುತ್ತೆ. ಸೊ ನಾವು ಬೇರೆ ಸ್ಯಾಟರ್ಡೆ ಹೋಗಿದ್ದೀವಿ, ಫುಲ್ಲು ರಶ್ಶು. ಅಲ್ಲಿ ಹೋದರೆ ಎಲ್ಲ ನಿಂತಿರ್ತಾರೆ ಅಂಗಡಿಯವರು, ಒಬ್ಬೊಬ್ಬರು ಒಬ್ಬೊಬ್ಬರು ಅಲ್ಲಲ್ಲಿ ನಿಂತ್ಕೊಂಡಿರ್ತಾರೆ. ನಮ್ಮ ಅಂಗಡಿಗೆ ಬನ್ನಿ, ಇಲ್ಲಿ ಬನ್ನಿ. ಸೊ ನಮಗೆ ಬೇಕಿರೋ ವೆರೈಟಿನೇ ನಾವು ಹುಡುಕ್ತಿರೋದೇ ಬೇರೆ. ಆ ಇದೆ, ನೀವು ಒಂದು ಟೈಮ್ ಬನ್ನಿ, ಒಂದು ಟೈಮ್ ಬನ್ನಿ ಅಂತ ಹೇಳಿ ಪ್ರತಿಯೊಬ್ಬರು ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆ ಇಲ್ಲಿ ಬಂದ್ವಲ್ಲ, ಸ್ವಲ್ಪ ಬಿಸಿಲಿತ್ತು, ಲೆಮನ್ ಸೋಡಾ ಕುಡಿತೀನಿ ಅಂತಂದರು. ಸರಿ ಆಯಿತು ಕುಡೀರಿ ಅಂತ ಹೇಳಿದ್ವಿ. ಒಬ್ಬರು ಬಂದು ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋದರು. ಸರಿ ನೋಡೋಣ ಹೆಂಗಿರುತ್ತೋ ಅಂತ ಹೇಳಿ ಬಂದ್ವಿ. ಚೆನ್ನಾಗಿತ್ತು ಇಲ್ಲಿ ಸ್ಯಾರಿಗಳು, ಫ್ಯಾನ್ಸಿ ಆಗಿ ತುಂಬ ಚೆನ್ನಾಗಿತ್ತು. ಸೊ ಅಮ್ಮನೂ ಒಂದು ಕಡೆ, ಅಮ್ಮಂಗೆ ಆ್ಯಕ್ಚುಲಿ ಫುಲ್ಲು ಭಾಳ ಓಡಾಡಬೇಕಲ್ಲಿ, ತುಂಬ ಪೇಷನ್ಸ್ ಕೂಡ ಇರಬೇಕು ಚಿಕ್ಕಪೇಟೆಗೆ ಹೋದರೆ. ಆಮೇಲೆ ನಮಗೆ ಟೈಮ್ ಅನುಕೂಲ ಮಾಡಿಕೊಂಡೇ ಹೋಗಬೇಕು ಒಂದು, ಯಾಕಂದರೆ ನಾವು ಒಂದು ಸತಿ ಒಳಗಡೆ ಹೋದರೆ ಎಷ್ಟೊತ್ತಿಗೆ ಬರ್ತೀವೋ ಹೊರಗಡೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅಷ್ಟೊಂದು ಅಂಗಡಿ ಇರ್ತವೆ. ಇಲ್ಲಿ ನೋಡ್ತೀವಿ ಚೆನ್ನಾಗಿರ್ತವೆ, ಇನ್ನೊಂದು ಕಡೆ ಹೋದರೆ ಇನ್ನೂ ಚೆನ್ನಾಗಿರುತ್ತೋ ಏನೋ ನೋಡೋಣ ಅಂದ್ಕೊಂಡು ಸಿಕ್ಕಾಪಟ್ಟೆ ಅಂಗಡಿಗಳನ್ನು ನಾವು ಓಡಾಡಿದ್ದೀವಿ. ಇಲ್ಲೂ ಕೂಡ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಫ್ಯಾನ್ಸಿ ಆಗಿ ಇತ್ತು. ಹಾಗೆ ನಾನು ನಮ್ಮ ಅತ್ತಿಗೆಗೆ ಹಬ್ಬಕ್ಕೆ ಕೊಡಿಸ್ಬೇಕಲ್ಲ, ಸೊ ಹಾಗಾಗಿ ನಾನು ಅವರಿಗೆ ತಗೊಳ್ಳಿ ಅಂತ ಹೇಳಿದ್ದೆ. ಅವರು ಕೂಡ ತಗೋತಾ ಇದ್ದಾರೆ, ಅಮ್ಮನೂ ಕೂಡ ತಗೋತಾ ಇದ್ದಾರೆ. ಸೊ ಎಲ್ರಿಗೂ ಸ್ಯಾರಿ ನೋಡ್ತಾ ಇದ್ವಿ.
ಸಾಕು ಸಾಕಾಯ್ತು ಫ್ರೆಂಡ್ಸ್.
ನೋಡಿ ಎಷ್ಟೊಂದು ತೆಗಿತಾರೆ ತೆಗಿತಾರೆ, ನಮಗೆ ಯಾವ್ದು ತಗೋಬೇಕು ಅನ್ನೋದೇ ಗೊತ್ತಾಗಲ್ಲ.
ನೋಡಿ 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 ಸಾಕಾಯ್ತು. ಅಮ್ಮ ಅಲ್ಲಿ ಕೂತಿದ್ದಾರೆ.
ಅದು ಅಲ್ಲಿ ಚ ಈಗ ನಾನು ಇಲ್ಲಿ ನೋಡ್ತಾ ಇದ್ದೀನಿ, ಅಯ್ಯೋ ಈ ಸ್ಯಾರಿ ತಗೋಬೇಕಿತ್ತು, ಯಾಕೆ ಬಿಟ್ಟು ಬಂದೆ ಅಂತ ಬೇಜಾರಾಗ್ತಾ ಇದೆ.
ಫುಲ್ಲು ರಶ್ಶು.
ಬಟ್ ಚಿಕ್ಕಪೇಟೆಗೆ ಹೋಗೋರು ಟೈಮೆಲ್ಲ ಅಂದರೆ ಟೈಮ್ ಇಷ್ಟು ಬೇಗ ಬರಬೇಕು ಅಂತ ಹೋಗಲಿಕ್ಕೆ ಹೋಗಬೇಡಿ. ಫುಲ್ ಟೈಮ್ ಫ್ರೀ ಇದ್ದಾಗ ಹೋಗಿ, ತುಂಬ ಅಂದರೆ ನಮಗೆ ಚೆನ್ನಾಗಿರುತ್ತೆ. ನಾವು ಇನ್ನೊಂದು ಅಂಗಡಿಗೆ ಹೋದ್ವಿ, ಅಲ್ಲಿ ಅಲ್ಲಂತೂ ನಮಗೆ ತುಂಬ ಚೆನ್ನಾಗಿ ಸ್ಯಾರೀಸ್ಗಳೆಲ್ಲ ತೋರಿಸಿದ್ರು. ರೀಸನೇಬಲ್ ಆಗಿ ಇತ್ತು ಸ್ಯಾರೀಸ್ ರೇಟ್ಗಳೆಲ್ಲ. ಬೇರೆ ಅಂಗಡಿಗಳಲ್ಲಿಯೂ ಕೂಡ ನೋಡಿದ್ವಿ, ಅಲ್ಲಿಗಿಂತ ಇಲ್ಲಿ ನಮಗೆ ಬೇಕಿರೋ ಸ್ಯಾರೀಸು ಎಲ್ಲ ತೋರಿಸಿದ್ರು.
ऐसा में नहीं, ऐसा में होना कपड़ा.
क्रॉप टॉप है वो, क्रॉप टॉप आएगा आपको। ऐसा ऐसा कपड़े में चाहिए आपको, है ना? वो सेम ही है ना, देखो।
नहीं, वैसा नहीं है. फोर.
ಹಾಗೆ ನನ್ನ ಮಗಳಿಗೂ ಕೂಡ ಡ್ರೆಸ್ ಬೇಕಿತ್ತು. ಅವಳ ಡ್ರೆಸ್ ಹುಡ್ಕೋ ತನಕ ಅಂತೂ ಸಿಕ್ಕಾಪಟ್ಟೆ ಟೈಮ್ ಆಯಿತು. ನಾವು ನಾಲ್ಕೂವರೆ ಆದ್ರೂ ಊಟ ಮಾಡಿರಲಿಲ್ಲ. ಅಣ್ಣ ಫೋನ್ ಪದೇ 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 ಫೋನ್ ಮಾಡ್ತಾಯಿದ್ರು, ಎಲ್ಲಿದ್ದೀರಾ ಬನ್ನಿ, ಅಮ್ಮಂಗೆ ಸುಸ್ತಾಗುತ್ತೆ ಅಂದರೆ ಅಮ್ಮಂದೇ ಟೆನ್ಷನ್ ಅವರಿಗೆ, ನಾವು ಹೋಗಿದ್ದೀವಿ ಅಂತ ಅಲ್ಲ, ಅಮ್ಮಂಗೆ ಜಾಸ್ತಿ ಓಡಾಡೋಕ್ಕಾಗಲ್ಲ. ಅಣ್ಣ ಚಿಕ್ಕಪೇಟೆ ಅಂತ ಏನಂದ್ರೆ ಗೊತ್ತಿದೆ ಅಲ್ಲ ಅವರಿಗೆ, ಸೊ ಹಾಗಾಗಿ ಅಮ್ಮಂಗೆ ಟಯರ್ಡ್ ಆಗುತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಫೋನ್ ಮಾಡ್ತಾಯಿದ್ರು.
ಆಮೇಲೆ ಫಸ್ಟ್ ಊಟ ಮಾಡಿಬಿಡೋಣ. ಬೇರೆ ಬೆಳಗ್ಗೆ ಬೇರೆ ಬೇಗ ಟಿಫನ್ ಮಾಡ್ಕೊಂಡಿದ್ದು ನಾವೆಲ್ಲ, ಬೇಗ ಹೊರಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಊಟನೇ ಮಾಡಿಬಿಟ್ವಿ. ತುಂಬ ಚೆನ್ನಾಗಿತ್ತು. ನಾನು ಹೆಂಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಬಟ್ ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ನಾವು ಅಲ್ಲಿಂದ ಚಿಕ್ಕಪೇಟೆ ಬಿಡೋದು ನಮಗೆ ಐದೂವರೆ ಆಯಿತು. ಸೊ ಮೆಟ್ರೋ ಟ್ರೈನಲ್ಲಿನೇ ಹೋದ್ವಿ. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಣ್ಣ ಇವರೆಲ್ಲ ಇದ್ದರು. ಸೊ ಎಲ್ಲ ಬಟ್ಟೆ ಎಲ್ಲ ತೋರಿಸಿದ್ವಿ ಅವರಿಗೆ. ಆಮೇಲೆ ಅಣ್ಣ ನನ್ನ ಮಗಳಿಗೆ ಒಂದು ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳಿದರು. ಬೇಡ ಬೇಡ ಅಣ್ಣ ಅಂತ ಅಂದ್ರೂ ಮತ್ತೆ ತಗೋತೀಯ ಇಲ್ವಾ ಅಂತ ಹೇಳಿದ್ರು. ಸೊ ಅಣ್ಣನ ಮತ್ತಿಗೆ ಮತ್ತೆ ನಾನು ಇವಳು ನಿಶಾ ಬಂದ್ವಿ ಅಣ್ಣನ ಜೊತೆಗೆ. ಇಲ್ಲಿ ಟ್ರೆಂಡ್ಸಲ್ಲಿ ಬಂದಿದ್ವಿ, ಬೆಂಗಳೂರಲ್ಲಿ ಟ್ರೆಂಡ್ಸಲ್ಲಿ ನೋಡ್ತಾ ಇದ್ವಿ. ಯಾವ್ದು ಬೇಕು ಯಾವ್ದು ಬೇಕು ಅಂದರೆ ಸೆಟ್ಟಲ್ಲಿ ನೋಡೋಣ, ಸೊ ದುಪ್ಪಟ್ಟ ಕುರ್ತಿ ಸೆಟ್ಟಲ್ಲಿ ನೋಡೋಣ ಅಂತ ಹೇಳಿ ಬಂದ್ವಿ. ಬಟ್ ನೋಡ್ತಾ ಇದ್ವಿ. ಅಣ್ಣ ಇನ್ನೊಂದು ಮಾಲ್ ಇದೆ ವೆಸ್ಟ್ ಸೈಡು, ಸೊ ತುಂಬ ಚೆನ್ನಾಗಿರ್ತವೆ ಬನ್ನಿ ಅಲ್ಲೂ ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಸರಿ ಆಯಿತು ಅಂದ್ಕೊಂಡು ಅಲ್ಲೂ ಕೂಡ ನೆಕ್ಸ್ಟು ಹೋದ್ವಿ ನಾವು. ನೋಡಿ ಇಲ್ಲಿ ಬಂದ್ವಿ. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಸಖತ್ತಾಗಿದೆ ಇದು. ಇಲ್ಲಿ ಬಂದು ಅಲ್ಲಿ ಎಲ್ಲ ನೋಡ್ತಾ ಇದ್ವಿ. ಸೊ ಗ್ರೌಂಡು, ಫಸ್ಟ್ ಫ್ಲೋರ್ ಎಲ್ಲ ಅಲ್ಲೂ ಕೂಡ ಇದ್ವು. ಆಮೇಲೆ ಮೇಲ್ಗಡೆನೂ ಕೂಡ ಹೋದ್ವಿ. ಒಂದ್ಸತಿ ನೀವು ವೆಸ್ಟ್ ಸೈಡಿಗೆ ಹೋಗಿ, ತುಂಬ ಇಷ್ಟ ಆಗ್ತವೆ ನಿಮಗೆ ಬಟ್ಟೆಗಳು, ತುಂಬಾ ಚೆನ್ನಾಗೂ ಕೂಡ ಇರ್ತವೆ. ಸೊ ಇಲ್ಲಿ ನಾವು ಅಣ್ಣ ಯಾವ ಸೆಲೆಕ್ಟ್ ಮಾಡ್ತಾನೋ ಅದೇ ತೊಗೊಳ್ಳೋಣ ಅಂತಲೇ ಡಿಸೈಡ್ ಆಗಿದ್ವಿ. ಸೊ ಆಮೇಲೆ ಒಂದೆರಡು ನೋಡಿದ್ವಿ. ಅದರಲ್ಲಿ ಹಾಕ್ಕೊಂಡು ನೋಡಿದಾಗ ಯಾವ್ದು ಚೆನ್ನಾಗಿ ಕಾಣ್ತೋ ಅದಕ್ಕೆ ಎಸ್ ಅಂತ ಅಂದ್ವಿ. ನೋಡಿ ಎಲ್ಲ ತುಂಬಾ ಚೆನ್ನಾಗಿದ್ದಾವೆ. ಏನಾದರೂ ಮದುವೆ ಗಿದ್ವೆ ಫಂಕ್ಷನ್ ಇದ್ದರೆ ತುಂಬ ಚೆನ್ನಾಗಿದ್ದಾವೆ. ಹೋದ ತಕ್ಷಣ ಅಂದರೆ ನಾವು ಹೋಗಿ ಹುಡುಕಿ ಅದು ಇದು ನೋಡ್ಕೊಂಡು ಬರೋ ತನಕಕ್ಕಿಂತ ಈ ಥರ ವೆಸ್ಟ್ ಸೈಡ್ ಇಲ್ಲ ಟ್ರೆಂಡ್ಸಿಗೆ ಎಲ್ಲಾದರೂ ಹೋದರೆ ನಮಗೆ ಟಟ್ ಅಂತ ಇಷ್ಟ ಆಗಿಬಿಡುತ್ತೆ. ತಗೊಂಡಾದಮೇಲೆ ಬಿಲ್ ಮಾಡಿಸ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ವೆಸ್ಟ್ ಸೈಡ್, ಸಖತ್ತಾಗಿದೆ ಬಟ್ಟೆ. ನಾವು ತೊಗೊಂಡಿರೋ ಕುರ್ತಾನೂ ಕೂಡ ತುಂಬಾ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು, ಡೀಸೆಂಟಾಗಿ ಇತ್ತು. ನೆಕ್ಸ್ಟು ನಾವು ಚಿಕ್ಕಪೇಟೆಗೆಲ್ಲ ಹೋಗಿ ಬಂದಿದ್ವಿ. ಆಮೇಲೆ ವೆಸ್ಟ್ ಸೈಡಿಗೆಲ್ಲ ಹೋಗಿ ಬಂದ್ವಿ. ಅಡುಗೆ ಮಾಡೋದೇನು, ಹಾಗೆ ಆ್ಯನಿವರ್ಸರಿನೂ ಕೂಡ ಇತ್ತಲ್ಲ, ಮತ್ತು ಸುಮ್ಮನೆ ಏನಕ್ಕೆ ಅಡುಗೆ ಮಾಡ್ಕೊಂಡು ಕೂತ್ಕೊಳ್ಳೋದು, ಸುಸ್ತಾಗಿರ್ತಾರೆ ಅಂತ ಹೇಳಿ ಅಣ್ಣ ಬಂದು ಇಲ್ಲಿ ಮಶ್ರೂಮ್ ಬಿರಿಯಾನಿ ಮತ್ತು ಮಶ್ರೂಮ್ ಮಂಚೂರಿ ತುಂಬ ಚೆನ್ನಾಗಿರುತ್ತೆ ಅಂತ ಕರ್ಕೊಂಬಂದರು. ನಾನು ಜಾಸ್ತಿ ಅಂದರೆ ಮಶ್ರೂಮ್ ಮಂಚೂರಿ ನಮ್ಮೂರಲ್ಲಿ ಸಿಗುತ್ತೆ, ಬಟ್ ಹೆಂಗಿರುತ್ತೋ ಏನೋ ಅಂದ್ಕೊಂಡು ಬಂದೆ. ನಿಜವಾಗ್ಲೂ ತುಂಬಾ ಸಖತ್ತಾಗಿತ್ತು. ನಾವು ಎರಡು ಬಾಕ್ಸ್ ಮೂರು ಜನ ಕುತ್ಕೊಂಡು ತಿಂದ್ವಿ, ಅಷ್ಟು ಚೆನ್ನಾಗಿತ್ತು. ಮಶ್ರೂಮ್ ಬಿರಿಯಾನಿನೂ ಕೂಡ ಸಖತ್ತಾಗಿತ್ತು. ನೆಕ್ಸ್ಟ್ ಟೈಮ್ ಹೋದಾಗ ಮತ್ತೆ ಹೋಗಬೇಕು, ಅಲ್ಲಿ ಮಶ್ರೂಮ್ ಮಂಚೂರಿ ತಿನ್ನೋಕ್ಕೆ ಹೋಗಬೇಕು. ಅಣ್ಣ ತಿನ್ನಿ ತಿನ್ನಿ ಎಷ್ಟು ಬೇಕಾದರೂ ತಿನ್ನಿ ಅಂತ ಹೇಳಿ ಆರ್ಡ್ರ್ ಮಾಡ್ತಾಯಿದ್ರು. ಬಿಸಿ ಬಿಸಿಯಾಗಿತ್ತು. ನಾನಂತೂ ಫುಲ್ಲು ತಿಂದಿದ್ದೇ ತಿಂದಿದ್ದು. ಸೊ ಇಷ್ಟ ಆಗಿತ್ತು ಇವತ್ತಿನ ನಮ್ಮ ಬೆಂಗಳೂರು ಶಾಪಿಂಗು, ಅಮ್ಮನ ಹಾಸ್ಪಿಟಲ್ಲು. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.